ಮೊಣಕಾಲು ನೋವು. ಇಂದು ಯಾರಿಗೂ ಮೊಣಕಾಲು ನೋವು ಇಲ್ಲ ಹೇಳಿ. ಮೊಣಕಾಲು ನೋವಿನ ಕಾರಣದಿಂದ ನಡೆಯುವುದು ಕಷ್ಟವಾಗಿದೆ. ಮೆಟ್ಟಿಲುಗಳನ್ನು ಏರುವಾಗ, ನಾವು ಯಾವುದಾದರೂ ಕೆಲಸ ಮಾಡುತ್ತಿರುವಾಗಲೂ ನೋವು ಹೆಚ್ಚುತ್ತದೆ. ವಯಸ್ಸಿನ ಲೆಕ್ಕವಿಲ್ಲದೆ ಲಕ್ಷಾಂತರ ಜನರಿಗೆ ಮೊಣಕಾಲು ನೋವು ಇರುತ್ತೆ. ಮೊಣಕಾಲು ನೋವು ಏಕೆ ಬರ್ತವೆ? ಇದಕ್ಕೆ ಕಾರಣ ಹೇಳ್ತೀರಾ?
ಮೊಣಕಾಲು ನೋವು ವಯಸ್ಸಿನ ಲೆಕ್ಕವಿಲ್ಲದೆ ಇದು ಮಕ್ಕಳು ಮತ್ತು ವಯಸ್ಕರಲ್ಲೂ ಸಾಮಾನ್ಯವಾಗಿದೆ. ಇದು ರೀಜನರೇಟಿವ್ ಬದಲಾವಣೆಯ ಕಾರಣದಿಂದ ಮೊಣಕಾಲು ನೋವು ಹೆಚ್ಚುತ್ತದೆ. ಇದು ಏಕೆ ಸಂಭವಿಸುತ್ತದೆ? ನಮ್ಮ ದೇಹಕ್ಕೆ ಪ್ರಾಪರ್ ಸಪ್ಲಿಮೆಂಟ್ಸ್ ಕೊರತೆ ಇದ್ದಾಗ. ಎಕ್ಸಾಂಪಲ್, ಎಲುಬುಗಳು ಆರೋಗ್ಯಕ್ಕೆ ವಿಟಮಿನ್ ಡಿ ಬೇಕು. ಅನೇಕರಿಗೆ ವಿಟಮಿನ್ ಡಿ ಕೊರತೆಯಾಗಿದೆ. ಬೆಳಿಗ್ಗೆ ಸೂರ್ಯನ ಬೆಳಕು ಬೀಳೋದಿಲ್ಲ. Night shift, day shift, irregular shift ಮತ್ತು ಅಪಾರ್ಟ್ಮೆಂಟ್ನಲ್ಲಿರುವವರಿಗೆ ದೇಹಕ್ಕೆ ಪ್ರಾಪರ್ ಸನ್ಲೈಟ್ ತಗುಲಲ್ಲ. ಇದರಿಂದ ವಿಟಮಿನ್ ಡಿ ಕೊರತೆ ಉಂಟಾಗುತ್ತದೆ. ವಿಟಮಿನ್ ಡಿ ಕೊರತೆಯಿಂದ 25ರಿಂದ 30 ವರ್ಷ ವಯಸ್ಸಿನಲ್ಲಿ ಬೋನ್ಸ್ ವೀಕ್ನೆಸ್ ಆಗಿ ಮತ್ತು ಜಾಯಿಂಟ್ ಪೇನ್ ಉಂಟಾಗುತ್ತವೆ. ಅನೇಕ metabolic disorders, example diabetes, blood pressure ಇವುಗಳಿಂದ ಮೊಣಕಾಲು ನೋವು ಬರುತ್ತೆ. ಹೇಗಂದ್ರೆ ಸರಿಯಾದ ಪೋಷಕಾಂಶಗಳು ಇಲ್ಲ. ಹೈಲುರಾನಿಕ್ ಆಸಿಡ್ ಜಾಯಿಂಟ್ಗೆ ತುಂಬಾ ಸಹಾಯಕ. ಹಾಗೆ ಫಿಶ್ ಆಯಿಲ್ನಿಂದ ಒಮೆಗಾ-3 ಫ್ಯಾಟಿ ಆಸಿಡ್ ಪಡೆಯುತ್ತೇವೆ. ಇವು ಕೂಡ ಪೋಷಕಾಂಶಗಳಾಗಿವೆ. ದೇಹಕ್ಕೆ ಸಿಗುತ್ತಿಲ್ಲ. ಇದರಿಂದ ಅಸಮತೋಲನ ಹೆಚ್ಚಾಗುತ್ತಿದೆ. ಇದನ್ನು ಹೆಚ್ಚಾಗಿ ವಯೋವೃದ್ಧರಲ್ಲಿ ನೋಡುತ್ತಿದ್ವಿ. 65ರಿಂದ 70 ವರ್ಷ ವಯಸ್ಸಿನ ವಯೋವೃದ್ಧರಲ್ಲಿ ನಾವು ಇದನ್ನು ನೋಡುತ್ತೇವೆ. ಆದರೀಗ 30-35 ವಯಸ್ಸಿನವರಲ್ಲಿ ಕಾಣ್ತೀವಿ. ಹಾಗೆಯೇ ಲೇಡೀಸ್ನಲ್ಲಿ ಮೆನೋಪಾಸ್ ನಂತರ ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದ ಹಾಗೂ ಹಾರ್ಡ್ ವರ್ಕಿಂಗ್ ಪೀಪಲ್ನಲ್ಲಿ ನಾವು ಹೆಚ್ಚು ಜಾಯಿಂಟ್ ಪೇನ್ ನೋಡುತ್ತೇವೆ. ಹಾರ್ಡ್ ವರ್ಕಿಂಗ್ ಪೀಪಲ್ ನಿತ್ಯ ಕಷ್ಟಪಡ್ತಿರ್ತಾರೆ. ನಾವು ಜಾಯಿಂಟ್ ಪೇನ್, ಬೆನ್ನು ನೋವು, ಕೈ ತೋಳು ನೋವು ನೋಡುತ್ತೇವೆ.
ಸರಿ ಡಾಕ್ಟರ್, ಜಾಯಿಂಟ್ ಪೇನ್ ಇರುವ ರೋಗಿಗಳ ಪರಿಸ್ಥಿತಿ ಹೇಗಿರುತ್ತದೆ? ಇಷ್ಟೊಂದು ಹಿಂಸೆ ನೀಡ್ತಿರೋ ಈ ಮೊಣಕಾಲು ನೋವು ಅವರ ಜೀವನದಲ್ಲಿ ಹೇಗೆ ಪಾತ್ರ ವಹಿಸ್ತಾವೆ?
ಇದು ತುಂಬಾ ಗಂಭೀರವಾಗಿರ್ತಕ್ಕಂತಹ ಸಮಸ್ಯೆ. ಹೇಗೆಂದರೆ ದಿನನಿತ್ಯ ಕೂಲಿ ಮಾಡಿ ಜೀವನ ಮಾಡೋ ಜನ ಇದ್ದಾರೆ. ಅವರ ದಿನನಿತ್ಯದ ಕೆಲಸದಿಂದ ಅವರ ಜೀವನ ಶೈಲಿ ನಡೆಯುತ್ತೆ. ಅಂತವರಿಗೆ ಈ ಮೊಣಕಾಲು ನೋವಿಂದ ಅವರು ಕೆಲಸ ಮಾಡೋಕಾಗಲ್ಲ. ವಯೋವೃದ್ಧರು ಮನೆಗೆ ಬಂದು ಕೆಲಸ ಮಾಡುತ್ತಾರೆ. 45-60 ವರ್ಷ ವಯಸ್ಸಿನ ಮಹಿಳೆಯರು ಮನೆ ಮನೆಗೆ ಹೋಗಿ ಕೆಲಸ ಮಾಡ್ತಾರೆ. ಮತ್ತೆ ತಮ್ಮ ಮನೆಯಲ್ಲಿ ಕೆಲಸ ಮಾಡಲು ಸಾಧ್ಯವಾಗಲ್ಲ. ಇದರಿಂದಾಗಿ ಮಕ್ಕಳನ್ನು ಸರಿಯಾಗಿ ನೋಡಿಕೊಳ್ಳೋಕೆ ಆಗದೆ ಜೀವನ ಅತಂತ್ರವಾಗಿ ತುಂಬಾ ಕಷ್ಟವಾಗುತ್ತೆ. 45-50 ವಯಸ್ಸಿನ ಶಿಕ್ಷಕರು ನಿರಂತರವಾಗಿ ನಿಂತಿರಬೇಕಾಗುತ್ತೆ. ಹಾಗೆ ಕನ್ಸ್ಟ್ರಕ್ಷನ್ ಸೈಟ್ ವರ್ಕರ್ಸ್ ಅವರಿಗೂ ಈ ಸಮಸ್ಯೆ ಇವೆ. ಅವರಿಗೆ ಮೆಟ್ಟಿಲು ಹತ್ತೋಕಾಗಲ್ಲ, ಕೆಳಗಿರುವ ವಸ್ತುವನ್ನು ಎತ್ತೋಕಾಗಲ್ಲ. 60-65 ವರ್ಷ ವಯಸ್ಸಿನವರು ತಮ್ಮ ಮೊಮ್ಮಕ್ಕಳೊಂದಿಗೆ ಆಟವಾಡಲು ಸಾಧ್ಯವಾಗಲ್ಲ. ಇದು ಅವರ ಮಾನಸಿಕ ಶಕ್ತಿಯನ್ನು ಪ್ರಭಾವಿತಗೊಳಿಸುತ್ತದೆ.
ಸರಿ ಡಾಕ್ಟರ್, ಹಲವು ಜನರಿಗೆ ನಡೆಯುವಾಗ ಮೊಣಕಾಲಲ್ಲಿ ಟಕ್ ಟಕ್ ಅಂತ ಶಬ್ದ ಬರುತ್ತೆ ಅಂತ ಹೇಳೋದನ್ನು ಕೇಳಿದ್ದೀವಿ. ಇದರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಜಾಯಿಂಟ್ ಬೋನ್ಗಳ ನಡುವೆ ಇರುವ ಜೋಡನ್ನು ಸೈನೋವಿಯಲ್ ಫ್ಲೂಯಿಡ್, ಇದನ್ನು ಸಾಮಾನ್ಯವಾಗಿ ಕಾರ್ಟಿಲೇಜ್ ಎನ್ನುತ್ತೇವೆ. ಒಂದು ಬೋನ್ ಮತ್ತು ಇನ್ನೊಂದು ಬೋನ್ ನಡುವೆ ಎಂಜಿನ್ ಇದೆ ಎಂದು ಊಹಿಸೋಣ. ಎಂಜಿನ್ನಲ್ಲಿ ಗ್ರೀಸ್ ಇದೆ. ಎರಡು ಬೋನ್ಗಳ ನಡುವೆ ಇರುವ ಜೋಡ ಎಂಬ ಫ್ಲೂಯಿಡ್ ಇದೆ. ಈ ಜೋಡ ಹೇಗಿದೆ? ಇದು ದೇಹದ ಮಜ್ಜೆ. ಆಯುರ್ವೇದ ಪ್ರಕಾರ ನಾವು ತಿನ್ನುವ ಆಹಾರ ಸರಿಯಾಗಿದ್ದರೆ ಮಧ್ಯದಲ್ಲಿ ಜೋಡ ಇರುತ್ತದೆ. ಇದು ಪೋಷಕವಾಗಿದೆ. ಇದರಿಂದ ನಮಗೆ ಬ್ಯಾಲೆನ್ಸ್ ಬರುತ್ತೆ. ಇದು ಹೇಗೆ ಬೆಳೆಯುತ್ತದೆ? ಈಗ ತಾನೇ ಹೇಳಿದ್ವಲ್ಲ, ವಿಟಮಿನ್ ಡಿ ಮತ್ತು ಹಯಾಲುರೋನಿಕ್ ಆಮ್ಲ ಜೋಡವನ್ನು ಬೆಳೆಯಲು ಸಹಾಯ ಮಾಡುತ್ತದೆ. ಜೋಡ ಬೆಳೆಯುವುದರಿಂದ ಬೋನ್ನಿಂದ ಬೋನ್ಗೆ ರ್ಯಾಪಿಡ್ ನಡೆದು ಶಬ್ದ ಉಂಟಾಗುತ್ತೆ. ಈ ಸೌಂಡ್ ಜೊತೆಗೆ ಬಾವು ಬಂದ್ರೆ ನೋವು ಜಾಸ್ತಿ ಇರುತ್ತದೆ. ಸಾಮಾನ್ಯವಾಗಿ ನಾವು ನೋಡ್ತೇವೆ, ಮನೆಯಲ್ಲಿ ಹಲವರು ನೋವು ಇದ್ದಾಗ ಸ್ಪ್ರೇ ಅಥವಾ ಜೆಂಡು ಬಾಮ್ ಹಚ್ಕೊಂಡು ಯಾರಿಗೂ ಹೇಳದೆ ಹಾಗೆ ಇರ್ತಾರೆ. ಒಳಗೆ ನೋವು ತಿಂತಾರೆ. ಕಾಲಕಾಲಕ್ಕೆ ಉರಿಯುವಿಕೆ ಹೆಚ್ಚಾಗುತ್ತದೆ. ನೀ ರಿಪ್ಲೇಸ್ಮೆಂಟ್ಗೂ ಸಾಧ್ಯತೆ ಇದೆ.
ಸರಿ ಡಾಕ್ಟರ್, ನೀ ರಿಪ್ಲೇಸ್ಮೆಂಟ್ ಮತ್ತು ಇಂಜೆಕ್ಷನ್ ಮೂಲಕ ಜೋಡವನ್ನು ಬೆಳೆಯಲು ನಾವು ಯಶಸ್ವಿಯಾಗಬಹುದೇ?
ಹೌದು, ಹೊರಗಡೆ ಮಾಡಿಸಿದ್ರೆ ಇದರ ಕಾಸ್ಟ್ ತುಂಬಾ ಜಾಸ್ತಿ. ನೀ ರಿಪ್ಲೇಸ್ಮೆಂಟ್ ಅನ್ನೋದು ತುಂಬಾ ಕಾಂಪ್ಲಿಕೇಶನ್. ನೀವು ಇಂಜೆಕ್ಷನ್ ಅಂದ್ರಲ್ಲ, ಇಂಜೆಕ್ಷನ್ ಮಾಡಿದರೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ PRP ಜೊತೆಗೆ ವೆಸ್ಕೋ ಸಪ್ಲಿಮೆಂಟೇಷನ್ ಅಂದ್ರೆ ಆರ್ಟಿಫಿಷಿಯಲ್ ಆಗಿ ಜೋಡನ್ನು ತೆಗೆದುಕೊಂಡು ಬೋನ್ಗಳ ನಡುವೆ ತುಂಬೋದು. ಇದು ತುಂಬಾ ಕಾಂಪ್ಲಿಕೇಶನ್ ಇಂದ ಕೂಡಿದೆ, ಎಲ್ಲಿಗೂ ಸಕ್ಸಸ್ ಆಗಲ್ಲ. ಒಂದು ಇಂಜೆಕ್ಷನ್ 20,000ವರೆಗೆ ಇರುತ್ತೆ. ಸರ್ಜರಿ ಅಂದ್ರೆ TKR surgery, total knee replacement surgery ಅನ್ನೋದು 2ರಿಂದ 3 ಲಕ್ಷದವರೆಗೆ ಬೀಳುತ್ತೆ. ಇಂಜೆಕ್ಷನ್ಗೆ 20,000, ಸರ್ಜರಿಗೆ 2ರಿಂದ 3 ಲಕ್ಷ. ಇದು ಎಲ್ಲಿಗೂ ಸಾಧ್ಯವಿಲ್ಲ.
ಸರಿ, ಇಷ್ಟು ಖರ್ಚು ಮಾಡಲಾಗದವರ ಪರಿಸ್ಥಿತಿ ಹೇಗೆ? ಆಯುರ್ವೇದ ಮೆಡಿಸಿನ್ ಇದಾವೆಯೇ?
ಹೌದಮ್ಮ, ಸರಿ. ಆಯುರ್ವೇದವು ಪ್ರತಿ ಮೂಲದಲ್ಲಿ ಎಲ್ಲ ರೋಗಗಳ ನಿಯಂತ್ರಣಕ್ಕೆ ಸಹಕಾರಿಯಾಗಿದೆ ಆಚಾರ್ಯರು ಹೇಳಿದ್ದಾರೆ. ಆಗಿನ ಕಾಲದಲ್ಲಿ ಸಾಮಾನ್ಯವಾಗಿ ನೋವು ಇದ್ದ ಜಾಗಕ್ಕೆ ಜನರು ಎಣ್ಣೆಯನ್ನು ಹಚ್ಚಿ ಮರ್ದನ ಮಾಡ್ತಿದ್ರು. ಸೇಮ್ ಇದು ಕೂಡ ಅದನ್ನು ಆಯುರ್ವೇದದಿಂದ ಕಲ್ತಿದ್ದೇವೆ. ಎರಂಡ ತೈಲಂ, ತಿಲತೈಲಂ, ಹಾಗೆಯೇ ನಮಗೆ ದಶಮೂಲಂ. ಆಯುರ್ವೇದ ಪ್ರಕಾರ ಈ ನೋವು ಅನ್ನೋದು ಮೂರು ಪ್ರಕಾರಗಳಲ್ಲಿದೆ. ವಾತ, ಪಿತ್ತ, ಕಫ ಅಂತ ಮೂರು ಇರ್ತವೆ. ವೃದ್ಧಾಪ್ಯದಲ್ಲಿ ವಾತ ಹೆಚ್ಚು, ವಾತ ನೋವನ್ನು ಹೆಚ್ಚಿಸುತ್ತದೆ. ವಾತ ಹೆಚ್ಚಾಗಿದೆ ಅಂತಾರಲ್ಲ, ಇದರಿಂದ ಕೀಲು ನೋವು ಜಾಸ್ತಿ. ಇದಕ್ಕೆ ಪರಿಹಾರವೇನೆಂದರೆ ನಮಗೆ ರಸ್ನ ಅನ್ನೋದು ಒಂದು ಬೇರು. ಆಯುರ್ವೇದದಲ್ಲಿ ಇದು ಔಷಧಿ. ದಶಮೂಲಂ ಅದರಲ್ಲೂ ಒಂದು ಬೇರು, ಅದರಿಂದ ಪೊಟೆನ್ಸಿ ಸಿಗುತ್ತೆ. ಹಾಗೆ ನಮಗೆ ಆಯಿಲ್ಸ್, ತಿಲತೈಲಂ, ಎಳ್ಳಿನ ಎಣ್ಣೆ ಮತ್ತು ಅಮುದನ್ ಎಣ್ಣೆ ಬಹಳ ಸಹಾಯ ಮಾಡುತ್ತವೆ. ನಾವು ಇವುಗಳನ್ನು ನೇರವಾಗಿ ಪಡೆಯದಿದ್ದರೆ ಜನರು ಅವುಗಳನ್ನು ಬಳಸಲು ಸಾಧ್ಯವಿಲ್ಲದೆ ಕಷ್ಟಪಡ್ತಾರೆ. ಏರಂಡ ತೈಲಂ, ತಿಲತೈಲಂ ಮತ್ತು ದಶಮೂಲಂ ಇವುಗಳಿಂದ ಪರಿಹಾರ ಸಿಗುತ್ತೆ. ಹೇಗೆ ಅವುಗಳನ್ನು ತೆಗೆದುಕೊಳ್ಳಬೇಕು? ಈಗಿನ ಕಾಲದಲ್ಲಿ ಇವುಗಳನ್ನು ತೆಗೆದುಕೊಳ್ಳುವುದು ಕಷ್ಟಕರವಾಗಿದೆ. ಅದಕ್ಕಾಗಿ BBETTER ಅವರು ಇವುಗಳನ್ನು ಬಳಸಿದರು ಮತ್ತು ತಿಲತೈಲಂನಲ್ಲಿ ತೈಲಪಾಕ ವಿಧಾನದಲ್ಲಿ ಈ ಹರ್ಬ್ಸ್ಗಳ ಪೊಟೆನ್ಸಿ ತೆಗೆದುಕೊಂಡು ಶಕ್ತಿ ತೈಲದಲ್ಲಿ ಇಟ್ಟು ಮತ್ತು ಅದನ್ನು ಕ್ಯಾಪ್ಸೂಲ್ ರೂಪದಲ್ಲಿ ತಂದರು. BBETTER ಆರ್ಥೋ ಊರ್ಜಾ ಈ ತೈಲವನ್ನು ತೆಗೆದುಕೊಂಡರೆ ಮೊಣಕಾಲು ಪುನರುಜ್ಜೀವನಗೊಳ್ಳುತ್ತವೆ. ಅದೇ ರೀತಿ ಡ್ಯಾಮೇಜ್ ಆದ ಸೆಲ್ಸ್ ರಿಜನರೇಟ್ ಆಗ್ತವೆ, ರಿಪೇರ್ ಮಾಡುತ್ತವೆ. ಇದು ಜಾಯಿಂಟ್ಗಳನ್ನು ಹೆಲ್ತಿಯಾಗಿಡ್ತವೆ.
ಸರಿ, ಈ ಮೆಡಿಸಿನ್ ಅನ್ನು ಹೇಗೆ ಬಳಸಬೇಕು ಅಂತ ಒಂದು ಸಾರಿ ಹೇಳ್ತೀರಾ?
ಇದು ಸಿಂಪಲ್. ಈ ಒಂದು ಡಬ್ಬಿಯಲ್ಲಿ 60 ಕ್ಯಾಪ್ಸೂಲ್ ಇವೆ. ಬೆಳಿಗ್ಗೆ ಒಂದು, ರಾತ್ರಿ ಒಂದು ತಗೋಬೇಕು. ಅದೇ ರೀತಿ ನೀವು ಈ ಒಂದು ಪ್ಯಾಕ್ ಒಂದು ತಿಂಗಳಿಗೆ ಬರುತ್ತೆ. 3 ತಿಂಗಳ ಪ್ಯಾಕ್ ತೆಗೆದುಕೊಂಡರೆ ತುಂಬಾ ರಿಲೀಫ್ ಸಿಗುತ್ತೆ. ಬೆಳಿಗ್ಗೆ ಒಂದು, ರಾತ್ರಿ ಒಂದು, ಊಟದ ನಂತರ ಇದನ್ನು ತೆಗೆದುಕೊಳ್ಳಬೇಕು.
ಡಾಕ್ಟರ್, ಈ ಮೆಡಿಸಿನ್ ಅನ್ನು 3 ತಿಂಗಳ ಕಾಲ ಏಕೆ ಬಳಸಬೇಕು ಅಂತೀರಾ?
ಹೌದಮ್ಮ, ಏಕೆಂದರೆ ನಾವು ಒಳಗಿನಿಂದ ಗುಣಮುಖವಾಗಬೇಕು. ಜೋಡು ಒಳಗಿನಿಂದ ಫಾರ್ಮ್ ಆಗಬೇಕು. ಪೇನ್ ಕಿಲ್ಲರ್ನಂತೆ ಪೇನ್ ಬಂದಾಗ ಟ್ಯಾಬ್ಲೆಟ್ ತಗೊಳ್ಳೋ ಹಾಗಲ್ಲ, ಒಳಗಿನಿಂದ ಹೀಲ್ ಆಗಬೇಕು. ಕನಿಷ್ಠ 30 to 40 days ಬೇಕು. 90 ದಿನಗಳು. ಏಕೆಂದರೆ ದೇಹಕ್ಕೆ ಹೀಲ್ ಆಗಿ ರಿಗೇನ್ ಆಗೋಕೆ ಒಂದು ಟೈಮ್ ಪೀರಿಯಡ್ ಬೇಕು.
ಸರಿ ಡಾಕ್ಟರ್, ಬಿಪಿ ಶುಗರ್ಗೆ ಡೈಲಿ ಮೆಡಿಸಿನ್ ಬಳಸ್ತಿರ್ತಾರೆ. ನಾವು ಈ ಮೆಡಿಸಿನ್ನ ಆ ಮೆಡಿಸಿನ್ನೊಂದಿಗೆ ಬಳಸಬಹುದೇ?
ಹೌದು, ಖಂಡಿತವಾಗಿ. BP, sugar, thyroid, life style disorder ಇರೋರು ಈ ಮೆಡಿಸಿನ್ ಅನ್ನು ತೆಗೆದುಕೊಂಡರೆ ಯಾವುದೇ ಸೈಡ್ ಎಫೆಕ್ಟ್ ಇರುವುದಿಲ್ಲ. ಇದು ಕಂಪ್ಲೀಟ್ಲಿ ನ್ಯಾಚುರಲ್.
ಡಾಕ್ಟರ್, ಈ ಮೆಡಿಸಿನ್ ಬಳಸುವಾಗ ನಮ್ಮ ಡೈಟ್ ಹೇಗಿರಬೇಕು?
ಮುಖ್ಯವಾಗಿ ಯಾರಿಗೆಲ್ಲ ಮೊಣಕಾಲು ನೋವು ಇತರ ಸಮಸ್ಯೆಗಳಿದೆಯೋ ಅವರು proper life style, proper diet ಹಾಗೂ ಪ್ರಾಪರ್ ನಿಯಮವನ್ನು ಅನುಸರಿಸಬೇಕು. ಹೆಚ್ಚು ಸ್ಟ್ರೆಸ್ ಇರಬಾರದು. ಫಿಸಿಕಲ್ ಅಥವಾ mental stress, junk food complete ಆಗಿ ತಪ್ಪಿಸಬೇಕು. ಹುಳಿ ಆಹಾರವನ್ನು ತಿನ್ನಬಾರದು. ಹಸಿರು ತರಕಾರಿ ಮತ್ತು ಹಣ್ಣು ತಿನ್ನಬೇಕು. ನಾವು ನಮ್ಮ ದೇಹದಲ್ಲಿ ಜೋಡ್ ಹೆಚ್ಚಿಸುವ ಆಹಾರ ತಿನ್ನಬೇಕು. ಬೀನ್ಸ್ ಮತ್ತು ಬೋನ್ಸ್ ಸೂಪ ತಗೋಬೇಕು. ನಾವು ಫಿಶ್ ಕೂಡ ತಿನ್ನಬೇಕು. ಸೀ ಫಿಶ್ ನಲ್ಲಿ ಸರಿಯಾಗಿ ಆರಿಸಿಕೊಂಡು ತಿನ್ನಬೇಕು. ಮನೆಯಲ್ಲಿ ಮಾಡಿಕೊಂಡು ತಿಂದ್ರೆ ಇನ್ನೂ ಒಳ್ಳೆದಮ್ಮ. ಮೊಣಕಾಲು ನೋವು ಇರೋರು ಓಡಬಾರದು, ತೂಕ ಎತ್ತಬಾರದು, ನೆಲದಲ್ಲಿ ಕುಳಿತುಕೊಳ್ಳಬಾರದು ಅಥವಾ ಮೆಟ್ಟಿಲು ಹತ್ತಬಾರದು. ತಮ್ಮ ಸಾಮರ್ಥ್ಯದ ಮಟ್ಟದಲ್ಲಿ ಕೆಲಸ ಮಾಡಬೇಕು. ಸಾಮಾನ್ಯವಾಗಿ ಮೊಣಕಾಲು ನೋವು ಇರೋರು ವಾತ ಹೆಚ್ಚಿಸುವ ಪದಾರ್ಥಗಳನ್ನು ತಿನ್ನಬಾರದು. ಅದರಲ್ಲೂ ನೈಟ್ ಶೇಡ್ ವೆಜಿಟೇಬಲ್ಸ್, ಭೂಮಿಯಿಂದ ಬಂದಂತವನ್ನು ತಿನ್ನಬಾರದು. ನೆನಪಿಟ್ಟುಕೊಳ್ಳಿ, BBETTER ಆರ್ಥೋ ಊರ್ಜಾ ಜೊತೆಗೆ ಆರ್ಥೋ ತೇಜಸ್ ಎಣ್ಣೆಯೂ ಲಭ್ಯವಿದೆ. ತಕ್ಷಣದ ಪರಿಹಾರವನ್ನು ಬಯಸಿದರೆ ಈ ಎಣ್ಣೆಯನ್ನು ನೋವು ಇರುವ ಸ್ಥಳದಲ್ಲಿ ಹಚ್ಚಿ, ಮಸಾಜ್ ಮಾಡಿ ಮತ್ತು ತಾಪಮಾನವನ್ನು ಹೆಚ್ಚಿಸಿ ತಕ್ಷಣದ ಪರಿಹಾರವನ್ನು ಪಡೆಯಬಹುದು. ಬಿಬೆಟ್ಟರ್ ಆರ್ಥೋ ಊರ್ಜಾ ಜೊತೆಗೆ ಆರ್ಥೋ ತೇಜಸ್ ತೈಲ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಕಾಣ್ತೀರಿ. BBETTER product 365 ದಿನಗಳ ಕಾಲ ಲಭ್ಯವಿರುತ್ತವೆ. ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ನಮ್ಮ ಕಸ್ಟಮರ್ ಕೇರ್ನೊಂದಿಗೆ ಮಾತಾಡಿ. ಯಾವುದೇ ಅನುಮಾನಗಳಿಗೆ ನಮ್ಮ ಎಕ್ಸ್ಪರ್ಟ್ನೊಂದಿಗೆ ಮಾತನಾಡಿ ಪರಿಹಾರ ಕಂಡುಕೊಳ್ಳಿ.